ಅದ ನೋಡಿ ಫ್ರೆಂಡ್, ನಮ್ಮದು ತೆಂಗಿನ ಮರ ಎಷ್ಟು ಉದ್ದ ಇದೆ ಅಂತ. ತುದೀಗ್ ನೋಡಿ, ಈ ಮರಕ್ಕೆ ಹತ್ತಕ್ಕೆ ಹೋದ್ರೆ ಅದು ಪಟ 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 ಅಂತ ಹೊಳಿತೈತೆ, ಯಾಕಂದ್ರೆ ಅದು ಗೂಡು ಕಟ್ಕೊಂಡ್ಬಿಟ್ಟೈತೆ ಅದ್ರೋಗಿ. ಅದಕ್ಕೆ
Oh my god.
ಇದು ನಮ್ಮ ನುಗ್ಗೆ ಮರ, ಸಿಕ್ಕಾಪಟ್ಟೆ ಕಾಯಿಗಳು ಬಿಟ್ಟೈತೆ. ಆಮೇಲೆ ನೋಡ್ತಾ ಇದ್ದೀರಾ ದಾಳಂಬಿ ಹಣ್ಣಿನ ಮರ, ದಾಳಂಬಿ ಹಣ್ಣುಗಳು ಬಿಟ್ಟವೆ. ನಮ್ಮ ಇದು ನಮ್ಮ ನಮ್ಮ ಮನೆ, ನಮ್ಮ ಮನೆಗೂ ರೈಲ್ವೆ ಟ್ರ್ಯಾಕಿಗೂ ಎಷ್ಟು ಹತ್ರದಲ್ಲಿ, ನಮ್ಮ ಮನೆ ಮುಂದೆ ಎಷ್ಟು ಹತ್ರದಲ್ಲಿ ಟ್ರೈನ್ ಹೋಗುತ್ತೆ ಅಂದರೆ ನೋಡಿ, ಒಂದು ಒಂದು ಅರವತ್ತು ಅರವತ್ತಡಿನೂ ಇಲ್ಲ, ಒಂದು ಒಂದು ಮೂವತ್ತು ಮೂವತ್ತಡಿ ಟ್ರೈನು. ಟ್ರೈನ್ ಹೋಗುವಾಗ ನೋಡಿದ್ರೆ ಗೊತ್ತಾಗುತ್ತೆ. ಇಲ್ಲೇ ಟ್ರೈನು ಟ್ರೈನ್ ಹೋದರೆ ಇಲ್ಲಿ ಗೇಟ್ ಕ್ಲೋಸ್ ಮಾಡ್ತಾರೆ. ಇಲ್ಲಿ ಕಾಣಿಸ್ತಾ ಇದೆಯಾ ಗೇಟು? ಕಾಣಿಸಿದ್ರೆ ಈ ರೋಡು ತುಂಬಾ ಚಿಕ್ಕದು, ಎಷ್ಟೇ ಒಂದು ಹತ್ತಡಿ ರೋಡ್ ಇರ್ಬೋದು. ಟ್ರೈನ್ ಹೋಗೋದು ಅಥವಾ ಗೇಟ್ ತೆಗಿಯೋದು ಒಂದು ಹತ್ತು ನಿಮಿಷ ಲೇಟ್ ಆದ್ರೂ ನೋಡಿ, ಆ ರೋಡ್ ತುದಿ ಏನಿದೆ ಆ ರೋಡ್ ತುದಿಯಿಂದ ಈ ರೋಡ್ ತುದಿ ಅಷ್ಟು ಕ್ಲಿಯರಾಗಿ ಕಾಣಲ್ಲ. ಈ ರೋಡ್ನ ಆ ಎಂಡ್ವರೆಗೂ, ಅಲ್ಲಿ ಟ್ಯಾಂಕ್ ಕಾಣಿಸ್ತಾ ಇದೆಯಲ್ಲ, ಆ ರೋಡ್ ಎಂಡ್ವರೆಗೂ ಟ್ರಾಫಿಕ್ ಜಾಮ್ ಆಗಿಬಿಡುತ್ತೆ. ಕರೆಕ್ಟಾಗಿ ನಾವು ಸ್ಕೂಲ್ಗೆ ಮಕ್ಕಳು ಕರ್ಕೊಂಡು ಹೋಗೋ ಟೈಮಲ್ಲೇ ಆಲ್ಮೋಸ್ಟ್ ಡೈಲಿ ಅದು ಒಂಥರ ಅಭ್ಯಾಸ ಆಗೋಗೈತೆ ನಮಗೆ. ಯಾಕವ ಅದು? ತೆಗಿ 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 ಆ ಕಡೆ.
ನೋಡಿ ಅಂಕಲ್,
ಹಾಂ, ಎಲ್ಲರೂ ಬೇವಿನ ಸೊಪ್ಪು ಹಿಡ್ಕೊಂಡು ಡ್ಯಾನ್ಸ್ ಆಡಿದ್ರೆ ಇಲ್ಲೊಬ್ರು ಮಾವಿನ ಸೊಪ್ಪು ಹಿಡ್ಕೊಂಡು ಡ್ಯಾನ್ಸ್ ಆಡ್ದವ್ರು ನೋಡ್ರಿ. ಆಡ್ರಮ್ಮ ಒಂದು ಸ್ಟೆಪ್ನ.
ಅಗಲನೆಲ್ಲ ಕುನಾಚಿ ಅಮ್ಮ ನನ್ನ ಉಮರ್ಕನವಕ ದೇವನ ಮರ.
ಗಣೇಶ ಕೂರ್ಸೋಕೆ ಎಲ್ಲ ಸಿದ್ಧತೆಗಳು ನಡೀತಾ ಇದಾವೆ ಇಲ್ಲಿ.
ಬನ್ನಿ
ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ. ಹ್ಮ್ ನೋಡಿ ಹೆಂಗೆ ಎಳ್ಕೊಂಡು ಹೋಯ್ತವಳೆ ದರ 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 ಅಂತ. ಏ ಬವ್ವ ತಗೊಬಂದ್ ಹಾಕವ, ಕಾಲಕ್ಕೆ ಬೀಳಿಸ್ಕತಿಯಾ, ಬಾ ಮಡಗ್ಬಿಡು ಅಲ್ಲೇ.
ಅಮ್ಮ, ಒಂದಕ್ಕ ಪೋಳಮ್ಮ.
ಹ್ಮ್ ಮಾವಿನ ಮರ ಸೈಲೆಂಟಾಗಿ ಕೂತ್ಕೊಂಡ್ಬಿಟ್ಟವ್ರೆ.
ಮತ್ತು ಇದು ಎಲೆ ಅಂಬು, ಎಷ್ಟು ಚೆನ್ನಾಗಿ ಬಿಟ್ಟೈತೆ ಎಲೆ. ಒಂದೊಂದು ಎಲೆನೂ ಎಷ್ಟು ಸೂಪರ್ ಆಗೈತೆ. ಮತ್ತು ಹೂವಿನ ಗಿಡಗಳು, ದಾಸವಾಳ ಗಿಡ.
ಗೌರಿ ಹಬ್ಬದ ಶುಭಾಶಯಗಳು. ಎರಡು ಮೆಟ್ಟತ್ತದೆ.
ಓಡ್ಬೇಡ.